ನೀವು ಯಾಕೆ ಕೆಲಸ ಮಾಡ್ಬೇಕು?
ಅಂದ್ರೆ
ನೀವು ಕೆಲಸ ಬಿಡಿ, ನೀವು ನೀವು ಕೆಲಸ ಬಿಡಿ.
ಆಗದು ಒಟ್ಟು ಬಿಡುವ ಹಿಡ್ಕೊಂಡ ಯಾವ ಕೆಲಸ ಬಿಡಿ ಹೇಳಿದ್ರು ಅಡ್ಡಿಲ್ಲ, ಈ ಕೆಲಸ ಮಾತ್ರ ಬಿಡಿ ಅಂತ ಹೇಳಬೇಡ.
ಯಾಕೆ? ಹಾ, ಯಾಕೆ?
ನೀನು ಒಂದು ತಿಳ್ಕೊ, ನಿನ್ನ ಗಂಡನಾಗಿ ನಾನು ಬೇರೆ ಉದ್ಯೋಗ ಮಾಡಿದ್ರೆ ಸಂಪಾದನೆ ಮಾಡ್ಬೋದಿತ್ತೋ ಏನು, ಕೈ ತುಂಬ ಹಣ ಆಗ್ತಿತ್ತೋ ಏನು ನನಗೆ ಗೊತ್ತಿಲ್ಲ.
ಏನು? ಹಾ ಹಾ ಹ್ಮ್ ಹಾ ಹ್ಮ್
ಆದರೆ ಇಷ್ಟು ಹೆಸರು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದು ನಾನು.
ಓ ಹಾಗೆ.
ಇಷ್ಟು ಜನರ ಪರಿಚಯವೋ ಅಭಿಮಾನವೋ ಇದೆಲ್ಲ ಬೇಕು ಅಂತ ಆದ್ರೆ ಅದು ಈ ರಂಗದಲ್ಲಿ ಮಾತ್ರ ಬಿಟ್ಟರೆ ಬೇರೆ ಯಾವ ರಂಗದಲ್ಲಿಯೂ ಆಗುವುದಿಲ್ಲ.
ಹ್ಮ್ ಹಾ ಹಾ ಓಹೋ ಹಾ
ಯಜಮಾನರಾದರೂ ನಮ್ಮನ್ನ ನೋಡಿಕೊಳ್ಳುವುದು ಅಲ್ಲ, ನಮಗೆ ಇಂಥ ಕೆಲಸ ಎಲ್ಲ ಬರೆದು ಹಾಕುವುದೊಬ್ಬರಿದ್ದಾರೆ ಶ್ರೀಯುತರು, ಯಾರು ಅಂತ ಬೇಡ.
ಯಾರು? ಹಾ ಹಾ ಹಾ
ಆ ಮನಸ್ಸಿನಲ್ಲೇ ಹೋಗಿ ಬಿಡು ಕೇಳಬೇಕು.
ಕೇಳುವಾಗ ಹಾ
ಆ ಮನುಷ್ಯ ಬಹಳ ಬುದ್ಧಿವಂತ, ಬೇರೆ ಹೊತ್ತು ಎಲ್ಲರ ಹತ್ರ ಸಲಿಗೆಲಿರ್ತಾರೆ.
ಹಾ
ಒಬ್ಬ ಬಿಡು ಕೇಳಲಿಕ್ಕೆ ಬರ್ತಾನೆ ಗೊತ್ತಾದ್ರೆ ಸಾಕು, ಮುಖ ಹೀಗಾಗುದವರು, ಗಂಭೀರ.
ಹ್ಮ್ ಹೌದಾ? ಗಂಭೀರ.
ಹೌದಪ್ಪ, ಯಾರಾದ್ರೂ ಹೋಗಿ ರಾತ್ರಿ ಬರಲಿಕ್ಕೆ ಆಗುದಿಲ್ಲ.
ಹ್ಮ್ ಹಾ
ನಮಗೆ ರಾತ್ರಿ ಉದ್ಯೋಗ ಶುರುವಾಯ್ತು.
ರಾತ್ರಿ ಉದ್ಯೋಗವ?
ಇನ್ನು ಆರು ತಿಂಗಳು ಎಲ್ಲೋ ರಾತ್ರಿ ಹೋಗುವಾಗಿಲ್ಲ, ರಾತ್ರಿ ಮನೆಗಿಲ್ಲ.
ಹೌದಾ? ಹೌದಾ?
ಏನಿದ್ರು ಹಗಲೇ ಬಂದ ನೋಡ್ಕೊಂಡು ಹೋಗುದೇ ಬಿಟ್ಟರೆ ನಮ್ಮ ಹಣೆ ಬರಕ್ಕೆ ರಾತ್ರಿ ಬರುವಾಗಿಲ್ಲ.
ಹಾ ಹೌದಾ?
ಎರಡು ಸುಖ ಇಲ್ಲ ಅದು.
ಹಾ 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 ಹಾ
ಹಾ, ಹಾಗಾಗಿ ನಮಗೂ ಬೇಸರ ಉಂಟು ಆ ವಿಷಯದಲ್ಲಿ.
ಹಾ
ನಮ್ಮ ಹೆಂಡ್ರಿಗೆಲ್ಲ ಬಾಪ ಒಳ್ಳೆ ಬುದ್ಧಿ ಇರುವುದ್ರಿಂದ
ಲಲನೆ.
ಓ ಭಾಗವತ್ರೇ, ಒಂದು ಮದುವೆ ಆದ್ದೇ ಆದ್ದು.
ಎಂತ ಆಯ್ತನ? ಒಂದು ಮದಿ.
ಒಂದು ಮದುವೆ ಆದ್ಮೇಲೆ ಜೀವನವೇ ಮುಗಿದು ಹೋಯ್ತು ಅಂತ ನಮ್ಮ ಯಜಮಾನರು ಮೊದಲು ಮದುವೆ ಆಗುವ ಮೊದಲು ಹೇಳಿದ್ದೇನು?
ಹಾ, ಯಾಕೆ ಈ ಸಣ್ಣ ವಯಸ್ಸಿಗೆ ಅಷ್ಟು ಬೇಜಾರು ಬಂತೇನೆ ನಿಂಗೆ?
ಕಾರಣ ಉಂಟಪ್ಪ.
ಹಾ,
ನಮ್ಮ ಯಜಮಾನರು ಮೊದಲು ಮದುವೆ ಆಗುವ ಮೊದಲು ಹೇಳಿದ್ದೇನು?
ಏನು?
ಮನೆ ಕೆಲಸ ಎಲ್ಲ ನಾನೇ ಮಾಡ್ತೇನೆ ಅಂತ ಹೇಳಿದ್ದಲ್ವಾ?
ಹಾ ಹಾ ಹಾ,
ಈಗ ಮನೆಗೆ ಬರುದಿಲ್ಲ ಅಂತ.
ಕೆಲಸ ಮಾಡುದು ಸಹ ಇಲ್ಲ, ಮನೆಗೆ ಬರುದಿಲ್ವಾ?
ಮನೆಗೆ ಬರುದಿಲ್ಲ.
ಈ ಗಂಡಂತರ ಆಯ್ತಲ್ಲ ಮರತಿ, ಭಾರಿ ತಾಪತ್ರದಾಗಿದ್ದೆ.
ಹೌದು, ಇವತ್ತಿಗೆ ಬರ್ಲಿ ಅವರಿಗೆ. ಓ ಅಯ್ಯೋ, ನನ್ ಗೋಳು ಹೇಳಿದ್ರಿ ನೀವು ಮದುವೆ ಬೇಡ ಯಾವುದು ಬೇಡ ಅಂತ ಹೇಳಿ.
ನೀನು ಹೇಳ, ಪದ್ಯ ಇದ್ರೆ ಹೇಳ, ನಾ ಸರಿ ಮಾಡೋ ಪದ್ಯ.
ಹಾ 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 ಇವತ್ತು ಬರ್ಬೋದು ಅವ್ರ ಮನೆಗೆ, ನೋಡು ನೋಡು.
ಹಾ, ಬಂದ ಸುರ ಸುಂದರಾಂಗ.
ಎಂತ ಕೊಲ್ತೇನೆ, ಇಲ್ಲಿ ಸಾಯಲಿಲ್ಲ ನೋಡು.
ನೋವಾಯ್ತಾ? ಹಾಗಲ್ಲ, ನಿಮ್ಗೆ ಮನೇಲಿ ಒಬ್ಳು ಹೆಂಡತಿ ಇದ್ದಾಳೆ, ಒಬ್ಳೆ ಇದ್ದಾಳೆ, ಇದ್ಲು ಹೋದ್ಲು, ಏನ್ ಮಾಡ್ತಿದ್ಲು, ಉಂಡ್ಲು ತಿಂದ್ಲು, ಏನಾದ್ರೂ ಒಂದು ಉಂಟ ನಿಮ್ಗೆ?
ಹಾ ಹಾ ಅಲ್ಲ, ಆ ನೆನಪು ಇಲ್ಲದೆ ಇದ್ರೆ ನಾನು ಈಗ ಬರ್ತಿದ್ನ?
ಹಾ ಈಗಳ ಈಗ್ಲ ಮನೆಗೆ ಬರುದು?
ಹೌದು. ಮತ್ತೆ ಏ ಹೊತ್ತೇನು ಮಧ್ಯಾಹ್ನ ಹಗಲು,
ಈ ಮನೆ ಬರೋ ಹೊತ್ತ ಇದು? ಇದು ಈ ಯಾವ ಹೊತ್ತಿದು? ಹೆಂಡತಿ ನೋಡ್ಲಿಕ್ಕೆ ಮಧ್ಯಾಹ್ನ ಬರುದಾ?
ಮತ್ತೆ ರಾತ್ರಿಗ ಇನ್ನು ತಲೆ ಹಾಳಾಯ್ತು ನಿನಗೆ.
ಸಂಜೆ ಬರ್ಬೇಕು. ಹಾ ಯಾಕೆ?
ನಮಗೆ ಇನ್ನು ರಾತ್ರಿ ಬರಲಿಕ್ಕೆ ಆಗುದಿಲ್ಲ.
ಹಾ
ನಮಗೆ ರಾತ್ರಿ ಉದ್ಯೋಗ ಶುರುವಾಯ್ತು.
ರಾತ್ರಿ ಉದ್ಯೋಗವ?
ಇನ್ನು ಆರು ತಿಂಗಳು ಎಲ್ಲೋ ರಾತ್ರಿ ಹೋಗುವಾಗಿಲ್ಲ, ರಾತ್ರಿ ಮನೆಗಿಲ್ಲ.
ಹೌದಾ? ಹೌದಾ?
ಏನಿದ್ರು ಹಗಲೇ ಬಂದ ನೋಡ್ಕೊಂಡು ಹೋಗುದೇ ಬಿಟ್ಟರೆ ನಮ್ಮ ಹಣೆ ಬರಕ್ಕೆ ರಾತ್ರಿ ಬರುವಾಗಿಲ್ಲ.
ಹಾ ಹೌದಾ?
ಎರಡು ಸುಖ ಇಲ್ಲ ಅದು.
ಹಾ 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 ಹಾ
ಹಾಗಾಗಿ ನಮಗೂ ಬೇಸರ ಉಂಟು ಆ ವಿಷಯದಲ್ಲಿ.
ಹಾ
ನಮ್ಮ ಹೆಂಡ್ರಿಗೆಲ್ಲ ಪಾಪ ಒಳ್ಳೆ ಬುದ್ಧಿ ಇರುವುದ್ರಿಂದ ನಮಗೇನು ತೊಂದರೆ ಇಲ್ಲ ಬಿಟ್ರೆ, ಇಲ್ಲದೇ ಇದ್ರೆ ಏನ್ ಮಾಡೋದು ನಾವು?
ಹಾ ಓಹೋ ಹ್ಮ್ ಹ್ಮ್ ಹೌದಾ?
ಹೌದಾ? ಅವ್ರಿಗೆ ಒಂದು ಆಸೆ ಇರ್ತದೆ, ಹಾಗೆ ನಾವು ಬರ್ಲಿಕ್ಕೆ ಆಗುದಿಲ್ಲ. ಸುಧಾರಿಸ್ಕೊಳ್ಳುವಂತ ವಿಶ್ವಾಸ ಸುಧಾರಿಸ್ಕೊಳ್ತಾರೆ ಅಂತ ವಿಶ್ವಾಸ ನಮ್ಗುಂಟು.
ಹ್ಮ್ ಹೌದಾ?
ಹಾಗಾಗಿ ನಾವು ಹೋಗಲು ಬಂದು ಹೋಗುವುದು. ಹೇಗೆ ಹೋಗಲು ಬಂದಾಯ್ತಲ್ಲ, ಒಳ ಬಾ.
ಹಾ ಬನ್ನಿ ಇಲ್ಲಿ. ಹೇ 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 ನೀವೊಂದು ಕೆಲಸ ಮಾಡಿ, ನೀವೊಂದು ನಾಲ್ಕು ದಿವಸ ಬಿಡು ಕೇಳಿ, ನಾವು ತಿರ್ಗ್ಲಿಕ್ಕೆ ಹೋಗುವ.
ಏನೋ ಬಿಡು ಕೇಳುವುದಾ? ಸುಮ್ಮನೆ ಎದ್ದು ತಿರ್ಗ್ಲಿಕ್ಕೆ ಹೋಗುದಾ?
ಹಾ ಹಾ ಯಾಕೆ ಕೊಡುದಿಲ್ವಾ?
ಬಿಡು ಕೊಡ್ಬೇಕಲ್ಲ ಮರ ಐತಿ. ನಿನಗೆ ನಮ್ಮ ಅರಮನೆ ವ್ಯವಸ್ಥೆ ಗೊತ್ತಿಲ್ಲ.
ಹಾ ಏನು?
ನಮ್ಮ ಅರಮನೆಯಲ್ಲಿ ಸಂಬಳ ಕೊಡುವುದು ಯಜಮಾನರಾದ್ರೂ ನಮ್ಮನ್ನ ನೋಡಿಕೊಳ್ಳುವುದು ಅಲ್ಲ, ನಮಗೆ ಇಂಥ ಕೆಲಸ ಎಲ್ಲ ಬರೆದು ಹಾಕುವುದೊಬ್ಬರಿದ್ದಾರೆ ಶ್ರೀಯುತರು, ಯಾರು ಅಂತ ಬೇಡ.
ಹಾ ಯಾರು? ಹಾ ಹಾ ಹಾ
ಆ ಮನಸ್ಸಿನಲ್ಲೇ ಹೋಗಿ ಬಿಡು ಕೇಳಬೇಕು.
ಕೇಳುವಾಗ ಹಾ
ಆ ಮನುಷ್ಯ ಬಹಳ ಬುದ್ಧಿವಂತ. ಬೇರೆ ಹೊತ್ತು ಎಲ್ಲರ ಹತ್ರ ಸಲಿಗೆಲಿರ್ತಾರೆ.
ಹಾ
ಒಬ್ಬ ಬಿಡು ಕೇಳಲಿಕ್ಕೆ ಬರ್ತಾನೆ ಗೊತ್ತಾದ್ರೆ ಸಾಕು, ಮುಖ ಹೀಗಾಗುದವರು, ಗಂಭೀರ.
ಹ್ಮ್ ಹೌದಾ? ಗಂಭೀರ.
ಹೌದಪ್ಪ, ಯಾರಾದ್ರೂ ಹೋಗಿ ಆ ಬಿಡು ಕೇಳಿದ್ರೆ ಸಾಕು, ಏನೋ ಬಂದು ಹ್ಞೂ ಹ್ಞೂ ಪಾಪ ಹತ್ರ ಹೋದವ ಅಂತ ಕೇಳ್ತಾವ, ಎದಕ್ಕೆ ಬರ್ತಾ ಇರ್ತದೆ ಎಂತ ಎಲ್ಲ ಭಾಗವತರ ಹೇಳ್ತಾ ಬರ್ತಾ ಇರ್ತಾವ ವಿಷಯ.
ಹ್ಮ್ ಹಾ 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 ಭಾಗವತ್ರ. ಹಾ ಹಾಗೆ.
ಹಾಗೆ ನಾನೆಲ್ಲ ಬಿಡು ಕೇಳಲಿಕ್ಕೆ ಹೋದ್ರೆ ಸಾಕು, ನನಗೆ ಹೇಳೋದೇನು ಗೊತ್ತುಂಟಾ?
ಹಾ ಏನು?
ನಿಮ್ಗ ಬಿಡು ಕೊಡುವುದಾ?
ಹಾ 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 ಹ್ಮ್ ಹಾ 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 ಹಾ
ಚಿ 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 ಸಾಧ್ಯವಿಲ್ಲ. ಎಂತ ಮಾತಾಡ್ತೀರಿ ನೀವು? ನೀವು ನಾವು ಬಿಡು ಕೊಟ್ರೆ ನಾಳೆ ಜನರಿಗೆ ಉತ್ತರ ಕೊಡ್ಬೇಕು ನಾವು, ಅವ್ರು ಬಂದು ಕೇಳುವುದಿಲ್ವಾ? ನಾನು ಒಂದು ದಿವಸ ಹೇಳಿದೆ, ನಮ್ಮನ್ನೆಲ್ಲ ಯಾರು ಕೇಳ್ತಾರೆ ಮಾರ್ರೆ, ಸುಮ್ಮನಿರಿ ನೀವು, ಯಾರು ಕೇಳುವುದಿಲ್ಲ, ಬಿಡು ಕೊಡಿ ಅಂದೆ.
ಹಾ ಹಾ
ಆವಾಗ ಎಂತ ಹೇಳಿ ಗೊತ್ತುಂಟ ಆ ಮನುಷ್ಯ, ನೋಡಿ ನಿಮಗೆ ನೀವೇನಂತ ನಿಮ್ಗೆ ಗೊತ್ತುಂಟು, ನನಗೂ ನಾನು ಏನಂತ ನಂಗೆ ಗೊತ್ತುಂಟು, ಆದ್ರೆ ಜನ ಹಾಗಲ್ಲ, ನಮ್ಮನ್ನು ಬಯಸ್ತಾರಲ್ಲ ಅಂದ್ರು.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಹಾ
ಅಂದ್ರೆ ನನ್ನ ಜೊತೆ ಅವ್ರನ್ನೂ ಸೇರಿಸ್ಕೊಂಡ್ರು ಅಂತ ನಿಮ್ಗೆ ಗೊತ್ತಾಯ್ತಾ?
ಹಾ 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 ಹಾಗೆ. ಹಾ
ಅಂದ್ರೆ ನೀವು ಬಿಡು ಕೊಡ್ ನೀವು ಬಿಡು ತಗೊಳ್ಲಿಕ್ಕಿಲ್ಲ, ನಾವು ಬಿಡು ಮಾಡುವುದಿಲ್ಲ ಅಂತ.
ಹಾ ಅಲ್ಲ, ಅವ್ರಿಗೆ ಬಿಡು ಇಲ್ವಾ?
ಯಾರಿಗೆ?
ಅವರಿಗೆ?
ಅವ್ರಿಗೆ ಬಿಡು ಕೊಡುವುದು ಯಾರ ಮರ ಐತಿ?
ಹಾ
ಅವ್ರು ಯಾವತ್ತು ಬರುವುದಿಲ್ಲ ಅಂತ ಗೊತ್ತಾಗುದು ಯಾವಾಗ ನಮಗೆ?
ಯಾವಾಗ?
ಅವ್ರು ಯಾವತ್ತು ಬರುವುದಿಲ್ವೋ ಆವತ್ತು ಬಿಡು ಅಂತ ಗೊತ್ತಾಗುದು.
ಓ, ಆ ಸಮಯಕ್ಕೆ.
ಆ ಸಮಯಕ್ಕೆ ಅವ್ರು ಬರ್ಲಿಲ್ವಾ, ಓ ಇವತ್ತು ಇವರಿಲ್ಲ, ಇವತ್ತಿರಿಗೆ ಬಿಡು ಅಂತ ಗೊತ್ತಾಗುದು ನಮ್ಗೆ.
ಹಾ ಓ, ಅಲ್ಲಿವರೆಗೆ ಗೊತ್ತಾಗುದಿಲ್ಲ.
ಉಳಿದವ್ರಿಗೆ ಬಿಡು ಕೊಡುವುದು ಅವರು, ಅವ್ರು ಬಿಡು ತಗೊಂಡು ಹೋದ್ರೆ ನಮ್ಗೆ ಗೊತ್ತೇ ಆಗುದಿಲ್ಲ.
ಹಾ ಹಾಗೆ.
ಇಂಥ ಅವಸ್ಥೆ.
ಹಾ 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 ಸ್ವಾಮಿ, ಅಷ್ಟೆಲ್ಲ ಕಷ್ಟದಲ್ಲಿ ನೀವು ಯಾಕೆ ಕೆಲಸ ಮಾಡಬೇಕು?
ಹಾಗಾಗಿ ಬಿಡು ಸಿಗುದಿಲ್ಲ. ಹ್ಮ್ ಅಂದ್ರೆ
ನೀವು ಕೆಲಸ ಬಿಡಿ, ನೀವು ನೀವು ಕೆಲಸ ಬಿಡಿ.
ಆಗದು ಉಂಟು. ಒಟ್ಟು ಬಿಡುವ ಹಿಡ್ಕೊಂಡ ಯಾವ ಕೆಲಸ ಬಿಡಿ ಹೇಳಿದ್ರು ಒಡ್ಡಿಲ್ಲ, ಈ ಕೆಲಸ ಮಾತ್ರ ಬಿಡಿ ಅಂತ ಹೇಳಬೇಡ.
ಯಾಕೆ? ಹಾ ಯಾಕೆ?
ನೀನು ಒಂದು ತಿಳ್ಕೊ, ನಿನ್ನ ಗಂಡನಾಗಿ ನಾನು ಬೇರೆ ಉದ್ಯೋಗ ಮಾಡಿದ್ರೆ ಸಂಪಾದನೆ ಮಾಡ್ಬೋದಿತ್ತೋ ಏನು, ಕೈ ತುಂಬ ಹಣ ಆಗ್ತಿತ್ತೋ ಏನು ನನಗೆ ಗೊತ್ತಿಲ್ಲ.
ಏನು? ಹಾ ಹಾ ಹ್ಮ್ ಹಾ ಹ್ಮ್
ಆದರೆ ಇಷ್ಟು ಹೆಸರು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದು ನಾನು.
ಓ ಹಾಗೆ.
ಇಷ್ಟು ಜನರ ಪರಿಚಯವೋ ಅಭಿಮಾನವೋ ಇದೆಲ್ಲ ಬೇಕು ಅಂತ ಆದ್ರೆ ಅದು ಈ ರಂಗದಲ್ಲಿ ಮಾತ್ರ ಬಿಟ್ರೆ ಬೇರೆ ಯಾವ ರಂಗದಲ್ಲಿಯೂ ಆಗುವುದಿಲ್ಲ.
ಹ್ಮ್ ಹಾ ಹಾ ಓಹೋ ಹೋ
ನಮಗಿಲ್ಲಿ ವಿದ್ಯೆ ಬೇಕು ಅಂತಿಲ್ಲ, ಬುದ್ಧಿವಂತಿಕೆ ಇದ್ರೆ ಸಾಕಾಗ್ತದೆ.
ಹಾ.
ಬೇರೆ ಉದ್ಯೋಗ ಮಾಡ್ಲಿಕ್ಕೆ ವಿದ್ಯೆ ಬೇಕಾಗ್ತದೆ, ಅದು ಗೊತ್ತುಂಟ ನಿನಗೆ?
ಓ ಹಾಗೆ. ಹಾ ಗೊತ್ತು.
ಹಾಗಂತ ಇಲ್ಲೆಲ್ಲ ಎಲ್ಲರೂ ವಿದ್ಯಾವಂತರಿದ್ದರು ಅಂತಲ್ಲ, ಅಲ್ಪ ಸ್ವಲ್ಪ ಕಲ್ತವ್ರು ಇರ್ಬಹುದು.
ಹ್ಮ್ ಹ್ಮ್ ಹ್ಮ್. ಹಾ.
ಆದ್ರೂ ಕಲಿತವ್ರಿಗೆ ಕಲಿಸುವಷ್ಟು ನಮ್ಗೆ ಗೊತ್ತುಂಟು.
ಹ್ಮ್. ಹಾ ಹಾ.
ಆ ಈ ರಂಗ ನಮ್ಗೆ ಮಾಡಿಸಿಕೊಟ್ಟಿದೆ ಅಂತ ಹೇಳೋದು ನಾನು.
ಹಾಗೆ.
ಹಾಗಾಗಿ ಬೇರೆ ಉದ್ಯೋಗ ಮಾಡ್ರೂ ಸಹ ಈ ಉದ್ಯೋಗ ಬಿಡುವ ಪ್ರಶ್ನೆ ಇಲ್ಲ.
ಹಾ. ಹಾ. ಹಾ.
ನನ್ನ ಜೀವದಲ್ಲಿ ಉಸಿರಿರುವ ತನಕ ಈ ಉದ್ಯೋಗ ಬಿಡುವ ಪ್ರಶ್ನೆ ಇಲ್ಲ, ಇಲ್ಲ ಇಲ್ಲ.
ಹಾ. ಕೆಲಸ ಬಿಡುದಿಲ್ವಾ?
ಹಾ, ಮತ್ತೆ ಈ ಉದ್ಯೋಗ ಬಿಟ್ಕೊಂಡು ಮತ್ತೆ ನಾ ಎಲ್ಲಿಗೆ ಹೋಗುದು?
ಹಾ.
ಅರವಿಂದೊಟ್ಟಿಗೆ ಹೋಗುದ ಕೊನೆಗೆ? ಹಾ, ಅದೆಲ್ಲ ಇರಲಿ, ಒಳಗೆ ಹೋಗು ಬಾ.
ಹಾ. ಒಯ್ ಓ ಇಲ್ಲಿ ಬನ್ನಿ, ಇಲ್ಲಿ ನಿಮ್ಗೆ ಒಳಗೋಗುದು ಒಂದೇ.
ನೋಡು, ನನಗೆ ಮತ್ತೆ ಕೆಲಸಕ್ಕೆ ಹೋಗ್ಬೇಕು, ನಿಂಗೆ ಗೊತ್ತಿಲ್ಲ. ಬಾ, ನೀವು ಹೊರ ಬಾ.
ಇಲ್ಲಿ ಇಲ್ಲಿ ಬನ್ನಿ ನೀವು, ಒಳಗಲ್ಲ.
ತಡಾತ್ ಮಾಡ್ತಿ ಬೇ ಬಾ.
ನೀವು ಮದ್ವೆ ಆಗೋ ಮೊದ್ಲು ಏನ್ ಹೇಳಿದ್ದು?
ಏನು?
ಆ, ಮನೆ ಮೇಲೆ ಅಂಗಡಿ ಉಂಟು, ಮನೆ ಕೆಳಗೆ ತೋಟ ಉಂಟು ಅಂತ ನನ್ನ ಅಪ್ಪನಲ್ಲಿ ಹೇಳಿದ್ದಲ್ವ ನೀವು?
ಹಾ, ನಿಮ್ಮ ಅಪ್ಪನಲ್ಲಿ ನಿನ್ನಲ್ಲಿ ಕೇಳಲಿಕ್ಕೆ ಬರುವಾಗ ನಾನು ಹೇಳಿದ್ದ ಹಾಗೆ ಮನೆ ಮೇಲೆ ಅಂಗಡಿ ಉಂಟು, ಮನೆ ಕೆಳಗೆ ತೋಟ ಉಂಟು ಅಂತ ಹೇಳಿದ್ದೆ.
ಹಾ. ಹಾ.
ಇವತ್ತು ಮನೆ ಕೆಳಗೆ ತೋಟ ಉಂಟು, ಮನೆ ಮೇಲೆ ಅಂಗಡಿ ಉಂಟೆ, ನಮ್ಮದ್ದಲ್ಲ ಅಷ್ಟೇ.
ಉಂಟು. ಹಾ, ಅದು ಬೇರೆ ಯಾರ್ದು ತಗೊಂಡು ನಾವೇನ್ ಮಾಡುದು?
ತೋಟಕ್ಕೆ ಕಾಲು ಹಾಕಿದ್ರೆ ಕಾಲು ಮುರಿತಾರೆ, ಅಂಗಡಿ ಹೋದ್ರೆ ಸಾಲ ಕೇಳ್ತಾರೆ.
ಅದಕ್ಕೆ ನೀವು ಮುಸುಕು ಹಾಕೊಂಡೆ.
ಮುಸ್ಕ ಹಾಕೊಂಡು ತಿರುಗ್ತಾ ಇದ್ದೀರ ನಮ್ಮ ಹಣೆ ಬರ ಹೇಳ್ರು ಸುಖ ಇಲ್ಲ.
ಹೌದಾ?
ಹಾ ಹಾ,
ಮದುವೆ ಆಗಿ ಇಷ್ಟು ದಿನ ಆಯ್ತು, ನನ್ಗೆ ಏನಾದ್ರೂ ತಂದು ಕೊಟ್ರೆ ನೀವು?
ತಂದು ಕೊಡ್ಲಿಕ್ಕೆ ನಿನಗೇನು ಆಸೆ ನಿನಗಿಲ್ಲ ನಂಗೆ ಗೊತ್ತುಂಟು, ನೀ ಹೆದರ್ಬೇಡ.
ಅಲ್ ಹ್ಮ್.
ನಿಂಗೆ ಏನು ಆಸೆ ಉಂಟಪ್ಪನ ಹೇಳು, ನಿಂಗೆ ಏನು ಬೇಕು
ಹೌದಾ?
ಅವಲಕ್ಕಿ ಸರ.
ಹೇಳು.
ಹೌದಾ?
ಹಾ ಹಾ, ನೀ ಕೇಳ್ರಿ ಏನು ಕೇಳ್ತೀಯಪ್ಪ?
ನನ್ಗೆ ನನ್ಗೊಂದು ಅವಲಕ್ಕಿ. ಹಾ, ನಂಗೆ ಒಂದು ಅವಲಕ್ಕಿ ಸರ ಬೇಕು.
ಹಾ
ಅವಲಕ್ಕಿ ಸರ.
ಅಯ್ಯೋ ದೇವ್ರೇ, ನಾನು ಏನೋ ಕೇಳ್ತಿದ್ ಲೆಕ್ಕ ಹಾಕಿತ್ತು.
ಹಾ. ಹಾ.
ಅವಲಕ್ಕಿ ಸರ ಚಿನ್ನ ಮರೈತಿ, ಅವಲಕ್ಕಿ ಸರ ಕೇಳಿದ್ಯಾ?
ಹಾ. ಓ.
ದೊಡ್ಡ ವಿಷಯವೇ ಅಲ್ಲ.
ಹಾ. ಹಾ.
ನಾಳೆ ಬರುವಾಗ ಒಂದು ಒಂದು ಗೋಣಿ ಚೀಲ ಅವಲಕ್ಕಿ ತರುತ್ತೆ, ತಂದು ಹಿಂಗೆ ಕೊಡ್ತೆ.
ಹಾ. ಹಾ. ಹಾ ತಂದು. ಹಾ.
ದೊಡ್ಡ ಪಾತ್ರೆ ನೀರು ಹಾಕಿ ಅದಕ್ಕೆ ಅವಲಕ್ಕಿ ಹಾಕು, ಸ್ವಲ್ಪ ನೆನೀಲಿ.
ಹಾ. ಹಾ. ಹಾ.
ನೆನೆದ ಮೇಲೆ ಹಗ್ಗ ತಕೊಂಡು ಅವಲಕ್ಕಿಯನ್ನ ಸುರ ಸುರಿದ ಸುರ ಸುರಿದ ಸುರ ಸುರಿದ ಹಾರ ಮಾಡಿ ಹಾಕು, ಅವಲಕ್ಕಿ ಸರ.
ಹಾ. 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 ಹಾ.
ಅದು ಕಾಣದಿದ್ರೆ ಬರುವಾಗ ಆಲೂಗಡ್ಡೆ ತರ್ತೇನೆ, ಆಲೂಗಡ್ಡೆ ಸುರಿದಾಕು, ಆಲೂಗಡ್ಡೆ ಸರ.
ಹಾ. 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 ಹಾ.
ಅದು ಕಾಣದಿದ್ರೆ ಗುಂಬಳಕಾಯಿ ತರ್ತೇನೆ, ಅದು ಸುರಿದಾಕು, ಗುಂಬಳಕಾಯಿ ಸರ.
ಹಾ. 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 ನಾನು ಶಾಕಾಂಬರಿಯಾ?
ಹಾ ಹಾ, ಯಾವ್ದು
ಅಲ್ಲ, ಅವಲಕ್ಕಿ ಸರ ಅಂತ ಹೇಳಿದ್ರೆ ಯಾವುದು? ಚಿನ್ನದ ಅವಲಕ್ಕಿ ಸರ ಬೇಕಂತ ಹೇಳಿದ್ ನಾನು.
ಚಿನ್ನದ ಅವಲಕ್ಕಿಯ?
ಹಾ.
ನಮ್ಮ ಹಣೆ ಬರಕ್ಕೆ ಒಂಚೂರು ತಿಂದು ಮಾಡಿ ಹಾಕ್ಲಿಕ್ಕೆ ಹಾಕೊಳ್ಳಿ ಆಗ್ಲಿಲ್ಲ, ಏನು ನಿಮ್ಗೆ ಚಿನ್ನದಂತೆ ಸುಮ್ಮನೆ
ಹೋಗಿ ಹೋಗಿ ಒಂದ್ ಗೋಣಿ ಚೀಲ ತಗೊಂಡ್ ಬನ್ನಿ ಹೋಗಿ.
ಅವಲಕ್ಕಿಯ ಚಿನ್ನದಾಗುದಿಲ್ಲ.
ಹಾ, ಸುರ್ ಅಲ್ಲ, ಚಿನ್ನದ್ದು. ಹಾ.
ಹಾ, ಈಗ ಈಗ ಬಾ ನೀನು, ಬಾ
ಹಾ. ಓ, ನಿಲ್ ಬನ್ನಿ ಇಲ್ಲಿ.
ಒಳಗ್ ಬಾ.
ನಿಮ್ಗೆ ಏನ್ ತಲೆ ಬಿಸಿ ಇಲ್ಲ, ನನ್ನ ತಲೆ ಬಿಸಿ ನನ್ಗೆ.
ನಿಮಗೆ ಎಂತ ಮನೆ, ನಿಮ್ಗೆ ಅರ್ಥ ಆಗುದಿಲ್ಲ ಮರೆ, ನಮ್ ಕಷ್ಟ ಅಲ್ಲ.
ಹಾ.
ನೋಡಿ, ನಾವು ಎಷ್ಟು ಕಷ್ಟ ಇರ್ತೇವೆ ಗೊತ್ತುಂಟಾ? ನಾವು ರಾತ್ರಿ ಉದ್ಯೋಗ ಮಾಡುವವರು.
ಎಷ್ಟು? ಹಾ.
ಯಾಕೆ ಊರು ಊರು ಬಿಟ್ಟು ಊರು ಬಿಟ್ಟು ಹೋಗಿ ಉದ್ಯೋಗ ಮಾಡ್ತೇವೆ? ಯಾಕೆ?
ಯಾಕೆ?
ನಮ್ಮನೇಲಿದ್ದಂಥ ಹೆಂಡತಿ ಮಕ್ಕಳು ಸುಖದಲ್ಲಿರ್ಬೇಕನ್ನುವ ಕಾರಣಕ್ಕಾಗಿ ನಾವು ಕಷ್ಟಪಡೋದೇ ಬಿಟ್ಟರೆ ನಮ್ಮ ಚಟಕ್ಕೆ ನಾವು ಉದ್ಯೋಗ ಮಾಡುವುದಲ್ಲ, ವಿದ್ಯೆ ಬಿಡುವುದಲ್ಲ.
ಹಾ. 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 ಹ್ಮ್.
ನಾವು ಮನೆಗೆ ಬಂದಾಗ ನೀವು ಹೇಗೆ ನಡ್ಕೊಳ್ಬೇಕು, ನಮ್ಮ ಶೋಷಣೆ ಮಾಡ್ತೀರಿ ನೀವು.
ಓ ಹೋ ಶೋಷಣೆ ಅಲ್ಲ, ನೀವೆಲ್ಲ ತಂದು ಕೊಡ್ಬೇಕು ನಮ್ಗೆ.
ಹಾ, ಏನ್ ತಂದ್ಕೊಡ್ಬೇಕು?
ಏನು ತಂದು ಕೊಡ್ಲಿಲ್ಲ ನೀವು ನನ್ಗೆ ಇಷ್ಟು ದಿವಸ.
ನಿಂಗೆ ಏನಾಗ್ಬೇಕು ಹೇಳ.
ಅಲ್ಲ, ನನ್ ನನ್ನ ತಲೆ ಬಿಸಿ ನನ್ಗೆ ಅಂತ ಹೇಳಿದ್ ನಾನು.
ಹಾ, ನಿನಗೇನ್ ತಲೆ ಬಿಸಿ ಉಂಟು ಮರೈತಿ?
ಈಗ ಅರಮನೆಗೆ ಒಬ್ಬೊಬ್ಬ ಒಬ್ರು ಒಬ್ರು ಬಂದಿದ್ದಾರೆ ಗಡ್ಡ ಬಿಟ್ಟವರು.
ಹಾ, ಗಡ್ಡೆ ಬಿಟ್ಟ ಆದಿತ್ಯ ಅಂತ. ಹಾ ಹಾ
ಹೌದು, ಅವನು ರಾಜ್ಕುಮಾರಾಣಿಯನ್ನು ನೋಡಿ ಹೇಳುದು, ಆ, ನೀ ನನ್ನ ಹೆಂಡತಿ, ನೀ ನನ್ನ ಹೆಂಡತಿ ಅಂತ ಹೇಳುದು.
ಹಾ, ಮಹಾರಾಣಿಯಲ್ಲಿ ಹೋಗಿ ನೀನನ್ನು ಹೆಂಡ್ತಿ ನೀನನ್ನು ಹೆಂಡ್ತಿ ಅಂತ ಹೇಳುವುದಾ?
ಹೌದು.
ಅವ ಅಲ್ಲಿ ಮಾತ್ರ ಹೇಳಿದ್ನೋ, ಇಲ್ಲೂ ಬಂದು ಹಾಗೆ ಹೇಳಿದ್ ನಾವು.
ಹ್ಮ್ ಅವ ಇಲ್ಲೊಮ್ಮೆ ಬರ್ಬೇಕಿತ್ತ ಅವನು.
ಏಯ್ ಏನು?
ಹಾ, ಹಾಗಲ್ಲ, ಅವನ್ ಮುಖದ ಮೇಲೆ ಬಾರಿಸ್ತಿದ್ದೆ ಅಂತ.
ಆ ನಿನ್ ಬಗ್ಗೆ ನನಗೆ ವಿಶ್ವಾಸ ಉಂಟು.
ಹಾ ಹಾ ಹಾ
ನಾನು ವರ್ತಮಾನ ಕೇಳಿದ್ದೆ, ಮಹಾರಾಣಿಯಲ್ಲಿ ಹೋಗಿ ನನ್ನ ಹೆಂಡ್ತಿ ನೀನು ಅಂತ ಹೇಳ್ತಿದ್ನಂತೆ ಅವ.
ಹೌದೌದು.
ಅವ ಇಲ್ಲೇ ನಿಂತಂತಾದ್ರೆ ನನ್ನ ಆತ್ಮೀಯನ ಸಂಸಾರ ಇನ್ನು ಹಾಳಾಗಿ ಹೋಗ್ತದೆ.
ಹಾ ಹೌದು, ಓಡಿಸ್ಬೇಕು.
ಹಾಗಾಗಿ ಅವನು ಓಡಿಸ್ಲೇಬೇಕು. ಅವನು ಓಡದೆ ಇದ್ರೆ ಕೊನೆ ಪಕ್ಷ ನಾಗರ ಓಡಿಸ್ದಾಗೆ ಒಣಮೆಣಸಿನ ಹೊಗೆ ಹಾಕಿ ಆದ್ರೂ ನಾವು ಅವನು ಓಡಿಸದೆ ಬಿಡುವುದಿಲ್ಲ.
ಹಾ ಹ್ಮ್ ಹಾ ಹೌದಾ?
ಹಾ, ಈಗ ಒಳಗ್ ಬಾ.
ಹಾ ಆಯ್ತು. ಹಾ ಹಾ ಒಳಗೆ ಬರುದಲ್ಲ, ನನ್ಗೊಂದು ಸೀರೆ ಬೇಕು.
ನಿನ್ನ ಗಂಡನ ಕಷ್ಟ ಅರ್ಥ ಆಗುದಿಲ್ಲಲ್ಲ ಮರೈತಿ ನೀನು.
ನನ್ಗೊಂದು ಸೀರೆ ಬೇಕು, ಒಂದು ಸೀರೆ ತಂದು ಕೊಡಿ.
ಸೀರೆ ಎಂತ ಸೀರೆ ಸೀರೆ ಸಾಹಿತ್ಯ ಬರುತ್ತೆ ನೀನು.
ಹಾ ಹಾ ಅದೆಲ್ಲ ಹಳೆ ಸೀರೆ, ನಂಗೆ ಹೊಸ ಸೀರೆ ಬೇಕು.
ಸೀರೆ ಎಷ್ಟಿಲ್ಲ ಒಳಗಡೆ? ನಾನು ಕೇಳುವುದು ನಿನಗೆ ಈ ಹೊಸ ಸೀರೆನ ತಂದು ಕೊಟ್ಟೆ ಅಂತ ಇಟ್ಕೋ, ನೀನು ಎಷ್ಟೊತ್ತು ಉಟ್ಕೊಳ್ತೆ?
ಹಾ ಹಾ ಆ ಸೀರೆ ಮಣ್ಣಾಗೋಲ್ಲಿವರೆಗೂ ಉಟ್ಕೊಳ್ತೆ.
ಅರ್ಥವೇ ಆಗುದಿಲ್ಲ ನಿನಗೆ.
ಹಾ
ನಾನು ನಿನಗೆ ಸೀರೆ ತಂದು ಕೊಟ್ಟೆ ಅಂತ ಇಟ್ಕೋ, ನೀ ಎಷ್ಟೊತ್ತು ಉಟ್ಕೊಳತ್ತೆ?
ಹಾ ಹೊಸ ಸೀರೆ ಹಳೆ ಸೀರೆ ಆಗೋಲ್ಲಿವರೆಗೂ ಉಟ್ಕೊಳ್ತೆ.
ನಾನಲ್ಲೇ ಇರುವುದಿಲ್ವಾ?
ಅಯ್ಯೋ ಬನ್ನಿ, ನಂಗೆ ಸೀರೆ ಬೇಕು, ನೀವು ಹೋಗಿ ಸೀರೆ ತಗೊಂಡು ಬನ್ನಿ ಹೋಗಿ.
ಆಗುದಿಲ್ಲ, ಆಗುದಿಲ್ಲ.
ಹಾ ಸೀರೆ ತರುದಿಲ್ವಾ?
ನೀವು ಒಳ ಬಂದ್ರೆ ಮಾತ್ರ ತರುದಿಲ್ಲ, ತರುದಿಲ್ಲ.
ಸೀರೆ ತರುದಿಲ್ವಾ? ಆಗುದಿಲ್ವಾ?
ನೀನು ಒಳ ಬರ್ಲಿಕ್ಕೆ ಆಗುದಿಲ್ಲ, ಸೀರೆ ಅಂತ ನೀನು
ಹಾ ತೊಂದ್ರೆ ಇಲ್ಲ, ನೀವು ತರದಿದ್ರೆ ತೊಂದ್ರೆ ಇಲ್ಲ.
ಮತ್ತೆ
ನನ್ಗೆ ಗೊತ್ತುಂಟು ಯಾರ ಹತ್ರ ತರ್ಸ್ಕೊಳ್ಬೇಕಂತ.
ಯಾರು ತಂದು ಕೊಡುದಿಲ್ಲ, ನಂಗೆ ಗೊತ್ತುಂಟು.
ಹೌದಾ?
ಹಾ, ಯಾರು ತಂದು ಕೊಡುದಿಲ್ಲ.
ಹೌದಾ? ಹಾಯ್ ಸೀರೆ.
ಆ ಹಾ ಅಡ್ಡಿಲ್ಲ, ನಾಳೆ ಬರ್ತಾ ಹಿಡ್ಕೊ ಬರ್ತಾ ಆಯ್ತಾ? ಏನ್ ಧೈರ್ಯ ಮಾರ್ರೆ.
ಅಲ್ಲ, ಭಾಗವತರಿಗೆ ಈ ಕೆಲಸ ಶುರುವಾಗಿದೆ ಈಗ. ಓ, ಊರ ಮೇಲಿದ್ದವರಿಗೆಲ್ಲ ಸೀರೆ ಹಂಚು ಕೆಲಸ ಅಲ್ಲ. ನಾ ಬರು ನಾಳೆ ಬರುವ ಹಿಡ್ಕೊ ಬತ್ತೆ.
ಇಲ್ಲ ಅಂದಲ್ಲ.
ಹಾ, ಇಲ್ಲ ಇಲ್ಲ ಪಾಪ.
ಅಲ್ಲ, ಅದು ಶ್ರೀಯುತರ ಏನ್ ಭಾರಿ ಸಂತೋಷದಾಗಿದ್ರಲ್ಲ ಮುಖದಲ್ಲಿ ನೋಡಿ, ಆ ಹಾ ಹಾ ಏನು ಸಂತೋಷ ಮಾರ್ರೆ.
ನನ್ನ ಹೊಟ್ಟೆಯಲ್ಲಿ ಬೆಂಕಿ ಬಿದ್ಕೊಂಡು ಉಂಟು ಸಂತೋಷವ. ಒಬ್ರೊಬ್ಬಕ್ಕೆ ಮನೆಗೆ ಬಂದಿದ್ದೆ ಏನೋ ಒಂದು ಆಗ್ತದೆ ನೋಡುವಂತಿದ್ರೆ ಅವಳು ಹಾಗೆ ಬೈದು ಹೋದ್ಲು. ನೀವು ನೋಡ್ರೆ ಸಂತೋಷ ಹೇಳ್ತಾ ಇದ್ರಿ. ನನ್ನ ಹೊಟ್ಟೆ ಬೆಂಕಿ ಬಿತ್ಕೊಂಡು ಉಂಟು ಈಗ. ಭಾಗವತ್ರೆ, ನಿಮ್ಗೆ ಸಂತೋಷ ಆಗ್ತಾ ಉಂಟಲ್ಲ, ನಂಗೆ ದುಃಖ ಆದ್ದು.
ಹೌದು.
ನಾಳೆ ನೀವು ಮನೆಗೆ ಹೋಗುವಾಗ ಉತ್ಸುಕತೆಯಿಂದ ನನ್ನ ಹೆಂಡತಿ ಮಕ್ಕಳ ಮುಖ ನೋಡ್ಬೇಕಂತ ಹೋಗ್ತಿರಲ್ಲ ನೀವು, ಹಾಗೆ ನೀವು ಹೋಗುವಾಗ ನಿಮ್ಮ ಯಜಮಾಂತಿಯವರು ತಮಗೆ ಹಿಡ್ಕೊಂಡು ಹೊರಗೆ ಕೂತ್ಕೊಳ್ಬೇಕು.
ಹಾ ಏ ಪಾಪಿ
ಭಾಗವತರು ಏನು ಸಂತೋಷದಲ್ಲಿದ್ದಾರೆ ಪಾಪ.
ನಡಿಯಾ.